ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಸುರೇಂದ್ರ ಭಟ್. ಬಂಧುಗಳೇ, ಇವತ್ತಿನ ಟಾಪಿಕ್ ಬಂದುಬಿಟ್ಟು ಗಣಿತ. ನಮ್ಮ ತರಗತಿಯಲ್ಲಿ ವಿದ್ಯಾರ್ಥಿಗಳು ಲೆಕ್ಕ ಬಿಡಿಸುತ್ತಾರೆ, ನೀವೇ ನೋಡಿ ಬಂಧುಗಳೇ. ಸ್ಟಾರ್ಟ್ ಮಾಡಿ.
ನನ್ನ ಹೆಸರು ಸೌಮ್ಯ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಗಣಿತದ ಬಗ್ಗೆ ಒಂದೆರಡು ಮಾತುಗಳನ್ನು ಮಾತನಾಡುತ್ತೇನೆ. ಗಣಿತ ಒಂದು ವಿಷಯ, ಇದೊಂದು ರೀತಿಯ ಕಷಾಯ. ಕಲಿಯೋಕ್ಕೆ ಸ್ವಲ್ಪ ಕಷ್ಟ, ಆದರೆ ಕಲಿತಾದ ಮೇಲೆ ಆಗುತ್ತೆ ತುಂಬ ಇಷ್ಟ. ಬಿಡಿಸುತ್ತಾ ಇದ್ದರೆ ಲೆಕ್ಕ, ನಿದ್ದೆ ಬರುವ ಸಾಧ್ಯತೆ ಕಡಿಮೆ ಪಕ್ಕ. ಗಣಿತದಲ್ಲಿ ಇದ್ದರೆ ಆಸಕ್ತಿ ಹೆಚ್ಚಾಗುತ್ತೆ ಮಾನವನ ಬುದ್ಧಿಶಕ್ತಿ. ಪ್ರತಿಯೊಬ್ಬರ ಜೀವನದಲ್ಲೂ ಅವಶ್ಯ ಗಣಿತ. ಇದರ ರೂಪಗಳು ಅಗಣಿತ. ಗಣಿತ ಕೇವಲ ಓದಿಗಾಗಿ ಅಲ್ಲ, ಅದು ನಮ್ಮ ಬದುಕಿಗಾಗಿ. ನಾನು ಒಂದು ಲೆಕ್ಕವನ್ನು ಬಿಡಿಸುತ್ತೇನೆ. ಅದು ಆಡುಭಾಷೆಯಲ್ಲಿ ಕಡ್ತ ಹೊಡಿ ಲೆಕ್ಕ ಅಂತಾರೆ, ಗ್ರಾಂಥಿಕ ಭಾಷೆಯಲ್ಲಿ ಸಂಕ್ಷೇಪಿಸುವ ಲೆಕ್ಕ ಅಂತಾರೆ. ಕ್ವಶನ್ ಎಂಟು ಐದು ನಾಲ್ಕು ಎಂಟು ಏಳು ಐದು ಮೂರು ಎಂಟು ನಾಲ್ಕು ಒಂಬತ್ತು ಆರು ಎಂಟು. ಇದನ್ನು ಒಂಬತ್ತರಲ್ಲೇ ಕಡ್ತಾ ಹೊಡಿಬೇಕು. ಒಂಬತ್ತೊಂದಲೇ ಒಂಬತ್ತು, ಒಂಬತ್ತು ಒಂಬತ್ತಕ್ಕೆ ಎಂಟು ಚಿಕ್ಕ ಸಂಖ್ಯೆ, ಅದಕ್ಕೆ ಎರಡು ತೊಗೊಂಡು ಸೊನ್ನೆ ಬರ್ಕೊಂಡು ಒಂಬತ್ತು ಒಂಬತ್ತಲೇ ಎಂಬತ್ತೊಂದು, ನಾಲ್ಕು ಉಳಿತು ನಲ್ವತ್ನಾಲ್ಕು ಆಯ್ತು. ಒಂಬತ್ತೈದಲೇ ನಲ್ವತ್ತೈದು ಐತಿ, ಚಿಕ್ಕ ಸಂಖ್ಯೆ ಆಕತಿ. ಒಂಬತ್ತು ನಾಲ್ಕಲೇ ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು, ಮೂವತ್ತೊಂಬತ್ತು, ನಲ್ವತ್ತು, ನಲ್ವತ್ತೊಂದು, ನಲ್ವತ್ತೆರಡು, ನಲ್ವತ್ತ್ಮೂರು, ನಲ್ವತ್ನಾಲ್ಕು, ಎಂಟು ಉಳಿತು ಎಂಬತ್ತೆಂಟು ಆಯ್ತು. ಒಂಬತ್ತೊಂಬತ್ತಲೇ ಎಂಬತ್ತೊಂದು, ಏಳು ಉಳಿತೈತಿ, ಎಪ್ಪತ್ತೇಳು ಆಯ್ತು. ಒಂಬತ್ತೆಂಟು ಒಂಬತ್ತೆಂಟಲೇ ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಐದು ಉಳಿತು, ಐದು ಐವತ್ತೈದು ಆಯಿತು. ಒಂಬತ್ತಾರಲೆ ಐವತ್ನಾಲ್ಕು, ಒಂದು ಉಳಿತು, ಹದಿಮೂರು ಆಯ್ತು. ಒಂಬತ್ತು ಒಂದಲೇ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ನಾಲ್ಕು ಉಳಿತು, ನಲ್ವತ್ತೆಂಟು ಆಯ್ತು. ಒಂಬತ್ತೈದಲೇ ನಲ್ವತ್ತೈದು, ನಲ್ವತ್ತಾರು, ನಲ್ವತ್ತೇಳು, ನಲ್ವತ್ತೆಂಟು, ಮೂರು ಉಳಿತು, ಮೂವತ್ತ್ನಾಲ್ಕು ಆಯ್ತು. ಒಂಬತ್ತು ಮೂರಲೇ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತ್ನಾಲ್ಕು, ಏಳು ಉಳಿತು, ಎಪ್ಪತ್ತೊಂಬತ್ತು ಆಯ್ತು. ಒಂಬತ್ತೆಂಟಲೇ ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ಎಪ್ಪತ್ತೇಳು, ಎಪ್ಪತ್ತೆಂಟು, ಎಪ್ಪತ್ತೊಂಬತ್ತು, ಏಳು ಉಳಿತು, ಎಪ್ಪತ್ತಾರು ಆಯ್ತು. ಒಂಬತ್ತೆಂಟಲೇ ಎಪ್ಪತ್ತೆರಡು, ಎಪ್ಪತ್ತ್ಮೂರು, ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತಾರು, ನಾಲ್ಕು ಉಳಿತು, ನಲವತ್ತೆಂಟು ಆಯ್ತು. ಒಂಬತ್ತೈದಲೇ ನಲವತ್ತೈದು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ಮೂರು ಉಳಿತು. ಒಂಬತ್ತಕ್ಕೆ ಮೂರು ಚಿಕ್ಕ ಸಂಖ್ಯೆ ಆಕತಿ, ಅದಕ್ಕೆ ಇಲ್ಲೊಂದು ಪಾಯಿಂಟ್ ತೊಗೊಂಡ್ರೆ ಇದು ಮೂವತ್ತು. ಒಂಬತ್ತು ಮೂರಲೇ ಇಪ್ಪತ್ತೇಳು, ಮತ್ತು ಮೂರು ಉಳಿತೈತಿ, ಮತ್ತು ಮೂವತ್ತು ಆಕತಿ. ಒಂಬತ್ತು ಮೂರಲೇ ಇಪ್ಪತ್ತೇಳು. ಇನ್ನೊಂದು ಲೆಕ್ಕ ಎಂಟು ಆರು ಏಳು ಎಂಟು ಎಂಟು ನಾಲ್ಕು ಒಂಬತ್ತು ಎಂಟು ಮೂರು ಆರು ನಾಲ್ಕು ಒಂಬತ್ತು ಐದು ಆರು ಏಳು ಎರಡು ಮೂರು ಎಂಟು ನಾಲ್ಕು ಒಂಬತ್ತು ಆರು ಎಂಟು ಏಳು ಎರಡು. ಇದನ್ನು ಎರಡರಲ್ಲೇ ಕಟ್ತಾ ಹೊಡಿಬೇಕು. ಎರಡು ಒಂದಲೇ ಎರಡು, ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರು, ಎರಡು ಮೂರಲೆ ಆರು, ಒಂದು ಉಳಿತು, ಹದಿನೆಂಟು ಆತು. ಎರಡು ಒಂಬತ್ತಲೆ ಹದಿನೆಂಟು, ಪೂರ್ತಿ ಹೋತು. ಎರಡು ನಾಲ್ಕಲೆ ಎಂಟು, ಪೂರ್ತಿ ಹೋತು. ಎರಡು ಎರಡಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು, ಹದಿನೆಂಟು ಆತು. ಎರಡು ಒಂಬತ್ತಲೆ ಹದಿನೆಂಟು, ಪೂರ್ತಿ ಭಾಗ ಹೋತು. ಮೂರು ಐತಿ. ಎರಡು ಒಂದಲೆ ಎರಡು, ಒಂದು ಕೈಲ. ಎರಡು ಎಂಟ್ಲೆ ಹದಿನಾರು, ಪೂರ್ತಿ ಭಾಗ ಹೋಕತಿ. ಎರಡು ಎರಡಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಹದಿನೈದು ಆತು. ಎರಡು ಏಳೆ ಹದಿನಾಲ್ಕು, ಒಂದು ಉಳಿತು. ಎರಡು ಎಂಟ್ಲೆ ಹದಿನಾರು, ಪೂರ್ತಿ ಭಾಗ ಹೋಕತಿ. ಎರಡು ಮೂರಲೆ ಆರು, ಒಂದು ಕೈಲ. ಎರಡು ಆರಲೆ ಹನ್ನೆರಡು, ಎರಡು ಒಂದಲೆ ಎರಡು, ಎರಡು ಒಂಬತ್ತಲೆ ಹದಿನೆಂಟು, ಪೂರ್ತಿ ಭಾಗ ಹೋತು. ಎರಡು ಎರಡಲೆ ನಾಲ್ಕು, ಎರಡು ನಾಲ್ಕಲೆ ಎಂಟು, ಒಂದು ಉಳಿತು, ಹದಿನಾರು ಆತು. ಎರಡು ಎಂಟ್ಲೆ ಹದಿನಾರು, ಪೂರ್ತಿ ಭಾಗ ಹೋತು. ಎರಡು ನಾಲ್ಕಲೆ ಎಂಟು, ಎರಡು ಮೂರಲೆ ಆರು, ಒಂದು ಉಳಿತು. ಎರಡು ಆರಲೆ ಹನ್ನೆರಡು.
ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ತರಗತಿಯ ವಿಶೇಷತೆಗಳು. ನಮ್ಮ ತರಗತಿಯಲ್ಲಿ ಒಂದು ಸಲ ಅಥವಾ ಎರಡು ಸಲ ಲೆಕ್ಕಗಳನ್ನು ತಿಳಿಸಿಕೊಡುತ್ತೇವೆ. ಅವರಿಗೆ ಎರಡು ದಿನ ಪ್ರಾಕ್ಟೀಸ್ ಮಾಡಲಿಕ್ಕೆ ಬಿಟ್ಟಿರುತ್ತೇವೆ. ನಂತರ ಪ್ರತಿ ವಿದ್ಯಾರ್ಥಿಗಳು ಬ್ಲ್ಯಾಕ್ ಬೋರ್ಡ್ ಮೇಲೆ ಲೆಕ್ಕಗಳನ್ನು ಬಿಡಿಸುತ್ತಾ ಹೋಗುತ್ತಾರೆ. ಇದರಿಂದ ಮಕ್ಕಳಲ್ಲಿ ಸೃಜನಶೀಲತೆ ಬೆಳೆಯುತ್ತದೆ, ಸ್ಟೇಜ್ ಕರೇಜ್ ಇಂಪ್ರೂವ್ ಆಗುತ್ತದೆ. ನಂತರ ವೈಯಕ್ತಿಕವಾಗಿ ಮಕ್ಕಳಿಗೆ ಕೌನ್ಸಿಲಿಂಗ್ ಇರುತ್ತದೆ. ಕೌನ್ಸಿಲಿಂಗ್ನಲ್ಲಿ ಹೂ ಆ್ಯಮ್ I, ನಾನು ಯಾರು ಮತ್ತು ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ನಾನು ಮುಂದೆ ಏನಾಗಬೇಕು ಎನ್ನುವುದರ ಬಗ್ಗೆ ಪ್ರಾಥಮಿಕ ಹಂತದಿಂದಲೇ ವಿದ್ಯಾರ್ಥಿಗಳನ್ನು ವಿದ್ಯಾರ್ಥಿಗಳ ಮನೋಭಾವನೆಯನ್ನು ಓದಿನ ಕಡೆ ಬದಲಾವಣೆ ಮಾಡುತ್ತಾ ಹೋಗುವುದೇ ನಮ್ಮ ಸುರೇಂದ್ರ ಸರ್ ಕ್ಲಾಸಿನ ಮುಖ್ಯ ಉದ್ದೇಶವಾಗಿದೆ. ಬಂಧುಗಳೇ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ವಿಡಿಯೋ ನೋಡಿ. ನಮಸ್ಕಾರಗಳು.